ಬೀದರ್ ಜಿಲ್ಲೆಯ ಎಲ್ಲ ಅಲೆಮಾರಿ ಸಮುದಾಯದವರು, ಎಸ್ ಸಿ ಅಲೆಮಾರಿ ಸಮುದಾಯ, ಎಸ್ ಟಿ ಅಲೆಮಾರಿ ಸಮುದಾಯ ಮತ್ತು ಒ ಬಿ ಸಿ ಅಲೆಮಾರಿ ಸಮುದಾಯದ ಎಲ್ಲ ಮುಖಂಡರು ಇವತ್ತು ನಾವು ಐ ಬಿಯಲ್ಲಿ ಬಂದಿದ್ವಿ, ಪ್ರೆಸ್ ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ. ಏನಂತ ಹೇಳಂತಂದ್ರ, ಓಂ ಪ್ರಕಾಶ್ ರೊಟ್ಟೆ ಅವರು ಇವತ್ತ ಅವ್ರು ಅಲೆಮಾರಿ ಜಾತಿಗೆ ಸೇರಿದವರಲ್ಲ. ಇವತ್ತ ನಮ್ಮ ಜನಗಳಿಗೆ ಏನೋ ಅರಿವೇ ಇಲ್ಲಾರ್ತಕ್ಕಂಥ ಜನಗಳಿಗೆ ಮಿಸ್ಗೈಡ್ ಮಾಡಿ ಅವರಿಗೆ ದಿಕ್ಕು ತಪ್ಪತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವರು ಓಂ ಪ್ರಕಾಶ್ ಓಂ ಪ್ರಕಾಶ್ ರೊಟ್ಟೆ ಅವರೇ. ನೀವು ಮನುವಾದಿ ವಿಚಾರದವರು ಉಳ್ಳಂತ ವ್ಯಕ್ತಿಗಳಿದ್ದೀರಿ. ಯಾವತ್ತೂ ನೀವು ಅಲೆಮಾರಿಗಳ ಹೋರಾಟ ಇದ್ದಾಗ ಬಾಬಾ ಸಾಹೇಬ್ರ ನೀವು ಫೋಟೋನ ಹೆಚ್ಚಿ ನೀವು ಪೂಜೆ ಮಾಡಿ ನೀವು ಹೋರಾಟ ಮಾಡಲಿಲ್ಲ. ಇವತ್ತೇನಪ್ಪಾ ಅಂತಂದ್ರೆ ನಮ್ಮ ಅಲೆಮಾರಿ ಸಂಘಟನೆ ಸಂಘಟನೆ ಎಲ್ಲಾ ಅಧಿಕಾರ ಎಲ್ಲ ಮುಖಂಡರಿಗೆ ಏನಪ್ಪಾ ನೀವು ಅವಮಾನ ಮಾಡ್ತಾ ಇದ್ದೀರಿ. ಹಾಗಾಗಿ ನಿಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ವಿ, ನಮ್ಮ ಜನಗಳಿಗೆ ನೀವು ಮಿಸ್ಗೈಡ್ ಮಾಡಬೇಡ್ರಿ. ನೀವು ನಿಜವಾಗ್ಲೂ ನಮ್ಮ ಅಲೆಮಾರಿ ಸಮಾಜದಲ್ಲಿ ನೀವು ಹುಟ್ಟಿದವರ? ಒ ಬಿ ಸಿ ಸಮಾಜದವರ ನೀವು? ಎಸ್ ಸಿ ಸಮಾಜದವರ? ಎಸ್ ಟಿ ಸಮಾಜದವರ? ಯಾವುದೂ ಅಲ್ಲ. ಇವತ್ತು ಯಾಕೆ ನೀವು ನಮ್ಮ ಮ್ಯಾಗ ಆರೋಪ ಮಾಡ್ತಾ ಇದ್ರಿ? ಯಾಕೆ ನೀವು ನಮ್ಮ ಅಲೆಮಾರಿ ಮುಗ್ಧ ಜನಗಳನ್ನ ನೀವು ಮಿಸ್ಗೈಡ್ ಮಾಡ್ತಾ ಇದ್ರಿ? ಹಾಗಾಗಿ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ನಮ್ಮ ಅಲೆಮಾರಿ ಸಮುದಾಯಗಳನ್ನ ನೀವು ಈಗ ಮಿಸ್ಗೈಡ್ ಮಾಡೋದನ್ನ ಬಿಡಬೇಕು. ಮಾಡ್ರಿ, ನಿಮ್ಮ ಸಮುದಾಯ ಸಮುದಾಯದ ಅನೇಕ ಅನ್ಯಾಯ ಮಾಡ್ತಾ ಮಾಡ್ತಾ ಇದ್ದಾರೆ, ಅವ್ರ ಮ್ಯಾಗ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ಮಾಡ್ರಿ, ಅವ್ರ ಸಂಘಟನೆ ಕಟ್ಕೊಂಡು ನೀವು ಬರ್ರಿ, ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ರಿ. ಅದನ್ನ ಬಿಟ್ಕೊಟ್ಟು ನೀವು ಮಿಸ್ಗೈಡ್ ಮಾಡ್ತಕ್ಕಂಥ ಕೆಲಸವನ್ನ ಬಿಡಬೇಕು. ಇಲ್ಲ ಅಂತಂದ್ರೆ ಮತ್ತು ಬಾಬಾ ಸಾಹೇಬರನ್ನ ನೀವು ವಿರೋಧ ಮಾಡ್ತಾ ಇದ್ರಿ. ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತೇಳಿ ಈ ಮೂಲಕ ತಮ್ಮನ್ನು ನಾನು ಪತ್ರಿಕೆ ಮಾಧ್ಯಮದವರಿಗೆ ಹೇಳಕ್ ಇಷ್ಟಪಡ್ತೀನಿ. ಸೂರ್ಯಕಾಂತ್ ಕಮಠಾಣ.
ನಾನು ಅನಿಲ್ ಕುಮಾರ್ ಎಸ್ ಕಾಂಬ್ಳೆ, ಮಾಂಗರೋಡಿ ಕಮ್ಯುನಿಟಿ ವಕೀಲರು ಮತ್ತು ಮಾಂಗರೋಡಿ ಸಮಾಜದ ರಾಜ್ಯಾಧ್ಯಕ್ಷರು ಮಾತಾಡೋದು. ಈಗ ನಮ್ಮ ಫ್ರೆಂಡ್ ಹೇಳಿದ್ರು ಓಂಕಾರ ರೊಟ್ಟೆ ಸಾಹೇಬ್ರೆ, ದಯವಿಟ್ಟು ನೀವು ನಾ ಹೇಳೋದು ಇಷ್ಟೇ, ಯಾವ ಕಮ್ಯುನಿಟಿ ಬಗ್ಗೆ ಮಾತಾಡೋದು ಯಾರಿಗೂ ಭೀ ಅಧಿಕಾರ ಇಲ್ಲ. ನೀವು ನಿಜವಾದ ಅಲೆಮಾರಿ ಇದ್ದೀವಿ ಅಂದ್ರು ಅಷ್ಟೇ ಮಾತಾಡಿ. ಯಾಕಂದರೆ ಎಲ್ಲರಿಗೆ ಬಾಬಾ ಸಾಹೇಬ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಸಂವಿಧಾನ ಶಿಲ್ಪಿ, ಎಲ್ಲರಿಗೆ ಅವ್ರದ್ದೇ freedom, right to speech, right to freedom ಅಂತ ಒಂದು ಆರ್ಟಿಕಲ್ಸ್ ಪ್ರಕಾರ ಯಾವ ಭೀ ಕಮ್ಯುನಿಟಿ ಬಗ್ಗೆ ಮಾತಾಡ್ಬೇಕಾಯ್ತಂದ್ರೆ ಎಚ್ಚರಿಕೆಯಿಂದ ಮಾತಾಡ್ಬೇಕು. ಮತ್ತು ಯಾವ ನೀವು ನಮ್ಮ ಕಮ್ಯುನಿಟಿ ಬಗ್ಗೆ ದುಃಖ ದುಮ್ಮಾನ ಸುಖ ದುಃಖನ ನಿಮಗೆ ಗುರುತಾ?
ನಮ್ಮ ಸಮುದಾಯ ಒಳಗೆ ನಾವು ಹುಟ್ಟಿ ಬೆಳೆದವ್ರು ನಾವು ಬಂದೀವಿ. ನಮ್ಮ ಸಮಾಜ ಏನು ಪರಿಸ್ಥಿತಿ ಇದೆ, ಏನು ಗಂಭೀರ ಪರಿಸ್ಥಿತಿ ಇದೆ, ಏನು ಸಮಸ್ಯೆ ಇದೆ ನಮಗೆ ಗುರ್ತು. ಯಾಕಂದ್ರೆ ಅವು ಕಮ್ಯುನಿಟಿ ಹುಟ್ಟು ಬಂದವ್ರು ನಾವಿದ್ದೀವಿ. ನಮ್ಮ ಸಮಾಜದ ನಮ್ದು ತ್ರಾಸ ನಮಗೆ ಗುರ್ತು. ಸುಮ್ಮ ಓರಲ್ಲಿ ಮಾತಾಡಿ ನಮ್ಮ ಅಲೆಮಾರಿ ಜನಾಂಗದವರಿಗೆ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ನಾವು ಎಚ್ಚರಿಕೆ ತಾವು ನಾವು ಕೊಡ್ತಾ ಇದ್ದೀವಿ. ನೀವು ಅಷ್ಟೇ ನಮ್ಮ ಅಲೆಮಾರು ಬಗ್ಗೆ ಕಾಳಜಿ ಇದ್ದರೆ ಏನಾರ ಒಂದು ಕೆಲಸ ಮಾಡಿ ತೋರಿಸ್ರಿ, ಇಲ್ಲಿ ಫೀಲ್ಡ್ ಒಳಗೆ ಇಳಿರಿ, ಹೋರಾಟ ಮಾಡ್ರಿ, ಮಾಡಿ ತೋರಿಸ್ರಿ. ನೀವು ಇದು ತಿಳ್ಕೊಬೇಡ್ರಿ ಅಲೆಮಾರು ಒಳಗೆ ಲೀಡರ್ಸ್ ಇಲ್ಲ, ಹೋರಾಟಗಾರ ಇಲ್ಲ ಅಂತ ತಿಳ್ಕೊಬೇಡ್ರಿ. ಸಂವಿಧಾನ ಪ್ರಕಾರ ಎಲ್ಲರಿಗೂ ರೈಟ್ ಅದ. ಸಂವಿಧಾನ ಪ್ರಕಾರ ಪ್ರಕಾರ ಎಲ್ಲರೂ ಮುಖಂಡರು ಹೋರಾಟ ಈಗ ಮಾಡ್ತಾ ಇದ್ದಾರ. ಸ್ವತಂತ್ರ ಸಿಕ್ಕ ಇಷ್ಟು ವರ್ಕ್ ಆಗ್ಯದ. ಫಾರ್ ಎಕ್ಸಾಂಪಲ್ ನಮ್ಮ ಮಂಗಳವಾಡಿ ಕಮ್ಯುನಿಟಿ ಇದಲ್ಲ, ಎಲ್ಲ ಕಮ್ಯುನಿಟಿ ಹೇಳತ್ತೀನ, ನೀವು ಇಷ್ಟು ವರ್ಷದಿಂದ ಇದ್ದೀವ್ರಿ, ಈಗ ನಿಮ್ಗೆ ಹೆಂಗೆ ತಿಳಿಲತ್ತದ, ಈಗ ಹೆಂಗೆ ನೀವು ಅಲೆಮಾರಿ ಬಗ್ಗೆ ಮಿಸ್ಗೈಡ್ ಮಾಡ್ತಾ ಇದ್ದೀರಿ, ಈಗ ಹೆಂಗೆ ಅಲೆಮಾರಿ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ. ನಿಜವಾದ ನಿಮ್ಗೆ ಪ್ರೀತಿ ಇತ್ತಂದು ನಮ್ಮ ಜೊತೆ ಬರ್ರಿ, ನಾವು ನಿಮಗೆ ಒಂದು ಪದವಿ ಕೊಡ್ತೀವಿ, ದೊಡ್ಡ ಅನ್ನ ಅಂತ ಪದವಿ ಕೊಡ್ತೀವಿ, ಮಾಡ್ರಿ. ನಮ್ಮ ಅಲೆಮಾರಿ ಜನಾಂಗದವ್ರಿಗೆ ಏನು ಹೆಲ್ಪ್ ಮಾಡ್ತೀವಿ ಮಾಡಿ ತೋರಿಸ್ರಿ, ತೋರಿಸಿ ಆಮೇಲೆ ಮಾತಾಡ್ರಿ. ಇವ್ರು ಮುಖಂಡಿಲ್ಲ, ಲೀಡರ್ ಇಲ್ಲ, ಹೋರಾಟ ಮಾಡ್ತಾ ಇಲ್ಲ. ಆಲ್ರೆಡಿ ಸೂರ್ಯಕಾಂತ್ ಅಂತವ್ರು, ಇನ್ನೂ ಕೆಲವು ಮುಖಂಡರು ಅಲೆಮಾರಿ ಮುಖಂಡರು ಇದ್ದಾರ, ಎಸ್ ಟಿ ಮುಖಂಡರು ಅವ್ರು ಶ್ಯಾಮ್ ಅಂತ ಅವರು ಇದ್ದಾರ, ಅವ್ರು ಭೀ ಮಾಡ್ತಾ ಇದ್ದಾರೆ. ಏನೋ ನಮಗೆ ಹಿಂದೆ ಬ್ಯಾಕ್ ಬೋನ್ ಸಪೋರ್ಟ್ ಇಲ್ಲ, ನಮಗೆ ಹಿಂದೆ ಎತ್ತೋರು ಯಾರೂ ಇಲ್ಲ. ಆದ್ರೂ ಭೀ ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ, ನಮ್ಮ ರೈಟ್ ಪ್ರಕಾರ ಏನೋ ಸ್ವಲ್ಪ ಮಟ್ಟಿಗೆ ಬಾಬಾ ಸಾಹೇಬ್ ಆಶೀರ್ವಾದದಿಂದ ಈಗ ಏನೋ ಮಾಡ್ತಾ ಪ್ರಯತ್ನ ಇದ್ದೀವಿ. ನಾವು ಪ್ರಯತ್ನ ಮಾಡೋಷ್ಟು ದಯವಿಟ್ಟು ನೀವು ನಮ್ಮ ಅಲೆಮಾರಿ ಜನಾಂಗದ ಮಿಸ್ಗೈಡ್ ಮಾಡ್ಲೇ ಹೋಗಬೇಡ್ರಿ. ಇದು ದಯವಿಟ್ಟು ನಮ್ಮ ರಿಕ್ವೆಸ್ಟ್ ಇದೆ. ಇನ್ನೊಂದು ಸಾರಿ ಅಲೆಮಾರಿ ಬಗ್ಗೆ, ಜನಾಂಗದ ಬಗ್ಗೆ, ಸಮುದಾಯದ ಬಗ್ಗೆ ಏನು ಭೀ ಮಾತಾಡಬೇಕು ವಿಚಾರ ಮಾತಾಡ್ರಿ ರೊಟ್ಟೆ ಸಾಹೇಬ್ರೆ. ದಯವಿಟ್ಟು ತಾವು ಏನು ಸ್ಟೇಟ್ಮೆಂಟ್ ಅದು ಕೂಡ್ಲಕ್ಕೆ ಹೋಗಬೇಡ್ರಿ ಅಂತ ಈ ಒಂದು.